ಸರ್ಕಾರ ನಿಮ್ಮದೇ ಇದೆ. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡೋಕ್ಕಾಗತ್ತಾ ಈ ಸರ್ಕಾರದಲ್ಲಿ? ಅದು ಎಂತೆಂಥ ಘಟಾನುಘಟಿಗಳವರಿಲ್ಲಿ. ಈಗ ಚೀಫ್ ಮಿನಿಸ್ಟ್ರು ಅವರೇ ವಕೀಲರು. ಈಗ ನಾನು ಕೇಳ್ತಾ ಇರೋದು ನಿಮಗೆ, ಇಷ್ಟು ದಿವಸ ಆಯ್ತಲ್ಲ, ನಿಮ್ಮ ತನಿಖೆ ಎಲ್ಲಿವರೆಗೆ ತಗೊಂಡೋಗಿದ್ದೀರಿ? ಇಲ್ಲಿ 28ನೇ ತಾರೀಕು ಯಾವೊಂದು ಅಲ್ಲಿ FIR ಹಾಕ್ಸಿದ್ರಿ. ಆ ಹೆಣ್ಣು ಮಗಳು ಕೊಟ್ಟಿದ್ದೇನು? ಬೇಲೆಬಲ್ ವಾರಂಟಿ ಅಲ್ವಾ ನೀವು ಹಾಕೊಂಡಿದ್ದು? ನಾವು ಬೇಲೆಬಲ್ ಸೆಕ್ಷನ್ ಹಾಕಿ ಅಂತ ಹೇಳಿದ್ವಾ? ನೀವೇ ಹಾಕೊಂಡಿದ್ದೀರಿ. ಅದರಲ್ಲಿ ರೇವಣ್ಣ ಅವ್ರನ್ನ ಮತ್ತೆ ಜೈಲಿಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ. ಇನ್ನೊಂದು ಎಂಥದ್ದು ಇದು ಕಿಡ್ನ್ಯಾಪು ಮಾಡ್ಕೊಂಡಿದ್ದೀರಿ. ಇವತ್ತು 4 ಜನ ಪಾಪ ಕಿಡ್ನಾಪ್ಗೆ ಸಂಬಂಧಪಟ್ಟನ್ನ ಹಿಡ್ಕೊಂಬಂದವ್ರಂತೆ. ಅದು ಯಾರೋ ಅಲ್ಲಿ ಹುಡುಗರುಗಳ ಮೇಲೆ ಕೇಸ್ ಹಾಕೊಂಡ್ರಲ್ಲ KR ನಗರದಲ್ಲಿ, ಅವ್ರ ಪರವಾಗಿ ಬೇಲ್ ಅಪ್ಲಿಕೇಶನ್ ಆಗದ ಅಡ್ವೊಕೇಟ್ನು ಹೇಳ್ಕೊಂಬಂದ್ಬಿಟ್ಟವ್ರೀಗ. ಅವನ್ನು ಕರ್ಕೊಂಬಂದವ್ರೆ. ಯಾರು ಹೆಸರೆಂತದ್ದು ಬ್ರದರ್? ತಿಮ್ಮಪ್ಪ ಅಂತೇಳಿ ಅಡ್ವೊಕೇಟ್. ಬೇಲ್ ಅಪ್ಲೈ ಮಾಡಕ್ ಹೋದನ್ನ ಅವನು ಈಗ ಬಂದಿಸ್ಕೊಂಡು ಕರ್ಕೊಂಬಂದವ್ರೆ. ಆ ಹೆಣ್ಮಗಳು ಸಿಕ್ಕಾಗಿದೆ. ಯಾರು ಬ್ಲ್ಯಾಕ್ ಇದು ಎಂತದಪ್ಪ ಕಿಡ್ನಾಪ್ ಆದವರು. ಆ ಹೆಣ್ಮಗಳು ಈಗ ಇವ್ರ ಸುಪರ್ದಿಲೇ ಅವರೇ. ಆ ಹೆಣ್ಮಗಳು 5 ದಿವಸ ಆಯ್ತು ಬಂದು.
ಅವ್ರೇನು ಹೇಳಿಕೆ ದಾಖಲು ಮಾಡಿಸಿಲ್ಲ.
ಆ ಹೆಣ್ಮಗಳಿಂದ ಹೇಳಿಕೆ ಇಲ್ಲಿವರೆಗೆ ಏನು ದಾಖಲೆ ಮಾಡ್ಕೊಂಡಿದ್ದೀರಿ? 5 ದಿವಸ ಆಗಿದೆಯಲ್ಲ. ಅವ್ರ ಕುಟುಂಬದವ್ರನ್ನ ಎಷ್ಟು ಜನ ಕರ್ಕೊಂಬಂದು ಇಟ್ಕೊಂಡಿದ್ದೀರಿ, ಅವ್ರ ಕೈಲಿ ಹೇಳಿಕೆ ಕೊಡಿಸಿ ಅಂತ. ಆ ಹೆಣ್ಣು ಮಗಳನ್ನ ನೀವು ಟಿವಿಲಿ ತೋರಿಸಿದ್ರಿ, ತೋಟದ ಮನೆಯಲ್ಲಿ ಇದ್ದರು ಅಲ್ಲಿಂದ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದಿರಿ. ಆ ಹೆಣ್ಣು ಮಗಳನ್ನ ಕರ್ಕೊಂಬಂದು ಸ್ಥಳ ಮಾಜಾರ ಏನಾದ್ರು ಮಾಡ್ಕೊಂಡಿದ್ದೀರಾ? ಇಲ್ಲ ಹೆಣ್ಣು ಮಕ್ಕಳಿಗೆ ಏನಾದ್ರು ಹೆಣ್ಣು ಮಗಳಿಗೆ ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಘಟನೆ ಏನಾದರೂ ಆಗಿದೆಯಾ? ಕರ್ಕೊಂಬಂದಿದ್ದೀರಲ್ಲ, ಯಾರಾದರೂ ಚಿತ್ರಹಿಂಸೆ ಕೊಟ್ಟಿದ್ದಾರಾ ಹೆಣ್ಣು ಮಗಳಿಗೆ? ಇಲ್ಲ ಬಳಸಿರೋ ವೆಹಿಕಲ್ ಇದನ್ನ ಸೀಸ್ ಮಾಡಿದ್ರ? ಎಲ್ಲಿಂದ ಕರ್ಕೊಂಬಂದ್ರಿ ಅವ್ರನ್ನ ನೀವು? ಈ ಕ್ಷಣದವ್ರಿಗೆ ಹೇಳಿದ್ರ? ನೀವೆಲ್ಲ ಪತ್ರಿಕೆಯಲ್ಲಿ ಹೇಳಿದಿರಿ ತೋಟದ ಮನೆಯಿಂದ ಅಂತ.
ಫೋನ್ ಬರ್ತಾ ಇದೆ.
ರಾಜ್ಯಪಾಲರ ಟೈಮ್ is very important.
ಕರೀತಾ ಇದ್ದಾರೆ.
ಏನಣ್ಣ ಮಾಡೋದು, ಬಂದ್ ಮಾಡೋದು, ಹೆಂಗ್ ಮಾಡೋದು ರಾಜ್ಯಪಾಲರು? ಹಾಂ, ಇದು ಭಾಳ ಕಟ್ಟಾಗ್ಬಿಡ್ತಲ್ಲ ಫ್ಲೋ, ಈಗ ಭಾಳ ಇದೆ. ಹಾಂ, ಹೌದಾ? ಇಲ್ಲ ಇಲ್ಲೇ ಬರ್ತೀನಪ್ಪ, ಫ್ರೀಯಾಗಿ ಕೂತ್ಕೊಂಡು ಮಾತಾಡೋದು ಬಿಸಿಲಲ್ಲಿ ನಿಮ್ಮನ್ನ ನಿಲ್ಲಿಸ್ಕೊಂಡಾಗ ಒಂದು 10 ನಿಮಿಷ ಟೈಮ್ ಕೊಟ್ಟರೆ ಬರೀ ಭಾಳ ಇಶ್ಯೂ ಇದೆ.
ಇಲ್ಲಿಗೆ ಇಲ್ಲಿಗೆ ಬಂದ್ಬಿಡು ವಾಪಸ್ ವಾಪಸ್.
ತಳ್ಳಿ ಬೇಗ ಬಂದ್ಬಿಡ್ತೀನಿ ಬರ್ದ. ಒಂಚೂರು ಟೀ ತರಿಸ್ಕೊಟ್ರಪ್ಪ, ಟೀ ತರಿಸಿ ಎಲ್ಲರಿಗೂ ಒಂದು.